ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಬಹುಮುಖ್ಯವಾದ ಅಂಶವೆಂದರೆ ಆತ್ಮಗೌರವ. ಆತ್ಮಗೌರವವೆಂದರೆ ನಮ್ಮ ಜೀವನದ ಅಸ್ತಿತ್ವ, ನಮ್ಮ ಸಿದ್ಧಾಂತಗಳು, ನಮ್ಮ ವ್ಯಕ್ತಿತ್ವಕ್ಕೆ ನೀಡುವ ಗೌರವ. ಇದು ನಮ್ಮ ಹೃದಯದಲ್ಲಿ ಇರಬೇಕಾದ ಅತ್ಯಂತ ಶಕ್ತಿಶಾಲಿ ಭಾವನೆ. ನಾವು ಈ ಜಗತ್ತಿನಲ್ಲಿ ಯಾರೇ ಆಗಿರಲಿ, ನಮ್ಮ ಆತ್ಮಗೌರವವನ್ನು ಉಳಿಸಿಕೊಳ್ಳಲು ಪ್ರಾಮುಖ್ಯತೆ ನೀಡಬೇಕು. ಆತ್ಮಗೌರವವೇ ನಮ್ಮ ಆಧಾರ. ನಮ್ಮ ವ್ಯಕ್ತಿತ್ವ ಮತ್ತು ಜೀವನ ಶೈಲಿ ಹೇಗಿರಬೇಕು ಎಂಬುದನ್ನು ಆತ್ಮಗೌರವ ನಿರ್ಧರಿಸುತ್ತದೆ. ನಾವೇ ನಮ್ಮನ್ನು ಗೌರವಿಸುವಾಗ ಇತರರು ಕೂಡ ನಮಗೆ ಗೌರವ ನೀಡುತ್ತಾರೆ. ನಮ್ಮ ಕೀರ್ತಿ, ಆತ್ಮಸ್ಥೈರ್ಯ, ವ್ಯಕ್ತಿತ್ವ, all these things stem from self respect. ನಮ್ಮ ಜೀವನದ ದೊಡ್ಡ ಆದರ್ಶ, ನಮ್ಮ ಗುರಿ ಏನೇ ಆಗಿರಲಿ, ಅದನ್ನು ಸಾಧಿಸಲು ಮೊದಲು ನಮ್ಮನ್ನು ನಾವು ಗೌರವಿಸಬೇಕು. ಆತ್ಮಗೌರವ ಎಂಬುದು ಹಣದಿಂದ ಬರುವುದಿಲ್ಲ, ಅಧಿಕಾರದಿಂದ ಬರುವುದಿಲ್ಲ. ಬದಲಿಗೆ ನಮ್ಮ ನೈತಿಕತೆಯಿಂದ, ಸತ್ಕರ್ಮಗಳಿಂದ, ಸತ್ಯಸಂಧತೆಯಿಂದ ಬರುತ್ತದೆ. ಅನೇಕ ಜನರು ಜಗತ್ತಿಗೆ ಮೆಚ್ಚುಗೆಗಾಗಿ ಅವರ ಆತ್ಮಗೌರವವನ್ನು ತ್ಯಜಿಸುತ್ತಾರೆ. ಆದರೆ ಇದು ಜೀವನದ ದೊಡ್ಡ ತಪ್ಪು. ಆತ್ಮಗೌರವವನ್ನು ಕಾಪಾಡುವ ಮಹತ್ವ: ನಮ್ಮ ನಿರ್ಧಾರಗಳ ಮೇಲೆ ನಂಬಿಕೆ ಇಡುವುದು. ನಾವು ಎಂತಹ ನಿರ್ಧಾರ ತೆಗೆದುಕೊಂಡರೂ ಅದನ್ನು ಗೌರವಿಸುವ ಬುದ್ಧಿಮತ್ತೆ ನಮ್ಮಲ್ಲಿರಬೇಕು. ನಮ್ಮ ಮನಸ್ಸಿಗೆ ಧೈರ್ಯ ಇಲ್ಲದೆ ಮತ್ತೊಬ್ಬರ ಮಾತುಗಳಿಗೆ ಒಳಗಾಗುತ್ತಿದ್ದರೆ ಅದು ನಮ್ಮ ಆತ್ಮಗೌರವಕ್ಕೆ ಧಕ್ಕೆ ಉಂಟು ಮಾಡುತ್ತದೆ. ಅಸಹ್ಯ ಅಥವಾ ಅವಮಾನ ಭರಿಸುವ ಅಗತ್ಯವಿಲ್ಲ. ನಮ್ಮನ್ನು ಯಾವಾಗಲೂ ಇತರರು ಕೆಣಕಬಹುದು, ನಮ್ಮನ್ನು ಅಸಡ್ಡೆ ಮಾಡಬಹುದು. ಆದರೆ ನಾವು ಅದನ್ನು ಹೃದಯಕ್ಕೆ ಹಚ್ಚಿಕೊಂಡರೆ ನಮ್ಮ ಆತ್ಮಗೌರವ ಕುಗ್ಗುತ್ತದೆ. ನಾವು ನಮಗೆ ತಕ್ಕ ಉತ್ತರ ಕೊಡಲು ಸಿದ್ಧರಾಗಬೇಕು. ನಮ್ಮ ಮೌಲ್ಯಗಳ ಜೊತೆಗೆ ನಿಲ್ಲುವುದು. ನಾವು ಯಾವಾಗಲೂ ನಮ್ಮ ನೈತಿಕ ಮೌಲ್ಯಗಳೊಂದಿಗೆ ದೃಢವಾಗಿ ನಿಂತರೆ ನಮ್ಮ ಆತ್ಮಗೌರವ ರಕ್ಷಿತವಾಗಿರುತ್ತದೆ. ತಪ್ಪು ಮಾರ್ಗಕ್ಕೆ ಹೋಗದೆ ನಮ್ಮ ದಾರಿ ಸರಿಯಾದದ್ದೇ ಎಂದು ನಂಬಿಕೊಂಡು ಮುಂದೆ ಸಾಗಬೇಕು. ಯಾವಾಗಲೂ ಪ್ರಾಮಾಣಿಕವಾಗಿ ಜೀವನ ನಡೆಸುವುದು, ಸುಳ್ಳು ಹೇಳುವುದು, ಮೋಸ ಮಾಡುವುದು, ಇತರರ ಗೌರವವನ್ನು ಕಳೆದುಕೊಳ್ಳುವುದು ಇವೆಲ್ಲವೂ ಆತ್ಮಗೌರವ ಕಳೆದುಕೊಳ್ಳಲು ಕಾರಣಗಳಾಗಬಹುದು. ಪ್ರಾಮಾಣಿಕ ಜೀವನವನ್ನು ಬದುಕಿದರೆ ನಮ್ಮ ಆತ್ಮಗೌರವ ಸದಾ ಉಳಿಯುತ್ತದೆ. ಆತ್ಮಗೌರವವನ್ನು ಏಕೆ ಕಳೆದುಕೊಳ್ಳಬಾರದು? ಒಮ್ಮೆ ಆತ್ಮಗೌರವ ಕಳೆದುಕೊಂಡರೆ ಅದನ್ನು ಮರಳಿ ಪಡೆಯುವುದು ತುಂಬ ಕಷ್ಟ. ಇತರರು ನಮ್ಮನ್ನು ಎಳೆಯಲು ಪ್ರಾರಂಭಿಸುತ್ತಾರೆ. ನಮ್ಮ ಧೈರ್ಯ ಕುಗ್ಗಿ ಭರವಸೆ ತಗ್ಗುತ್ತದೆ. ಆತ್ಮಗೌರವ ಇಲ್ಲದ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ. ನಾವು ಯಶಸ್ವಿಯಾದರೆ ಮಾತ್ರ ಜಗತ್ತು ನಮ್ಮನ್ನು ಗೌರವಿಸುತ್ತದೆ. ನಾವು ನಮ್ಮದೇ ಆದ ಒಡನಾಟ, ಶ್ರದ್ಧೆ, ಪರಿಶ್ರಮ, ಆತ್ಮವಿಶ್ವಾಸ ಇವುಗಳನ್ನೇ ನಮ್ಮ ಗೌ ಆತ್ಮಗೌರವದ ಮೂಲವನ್ನಾಗಿಸಿಕೊಳ್ಳಬೇಕು. ನಾವು ಆತ್ಮಗೌರವವನ್ನು ಹೇಗೆ ಬೆಳೆಸಬಹುದು? ನಮ್ಮ ಕನಸುಗಳನ್ನು ಬೆಂಬಲಿಸಬೇಕು. ಯಾರೇ ಎಷ್ಟೇ ವಿರೋಧಿಸಿದರೂ ನಮ್ಮ ಕನಸುಗಳಿಗೆ ಸತ್ಯನಿಷ್ಠರಾಗಬೇಕು. ಆತ್ಮವಿಶ್ವಾಸ ಬೆಳೆಸಿಕೊಳ್ಳಬೇಕು. ಯಾರಿಗಾದರೂ ನಮ್ಮನ್ನು ತಗ್ಗಿಸಲು ಅವಕಾಶ ಕೊಡುವುದಿಲ್ಲ.
ತಪ್ಪನ್ನು ಒಪ್ಪಿಕೊಳ್ಳಬೇಕು. ತಪ್ಪು ಮಾಡಿದರೆ ಅದನ್ನು ಒಪ್ಪಿಕೊಂಡು ಅದರಿಂದ ಪಾಠ ಕಲಿಯಬೇಕು. ಅಧ್ಯಯನ ಮತ್ತು ಜ್ಞಾನ ಹೆಚ್ಚಿಸಬೇಕು. ಜ್ಞಾನವಿರುವ ವ್ಯಕ್ತಿ ಎಲ್ಲಿಯಾದರೂ ಗೌರವ ಪಡೆದುಕೊಳ್ಳುತ್ತಾನೆ. ಸಕಾರಾತ್ಮಕ ಚಿಂತನೆ ಮಾಡಬೇಕು. ಯಾವಾಗಲೂ ನಾವು ನಮ್ಮ ಬಗ್ಗೆ ಒಳ್ಳೆಯದಾಗಿ ಯೋಚಿಸಬೇಕು. ಆತ್ಮಗೌರವ ನಮ್ಮ ಜೀವನದ ಮೂಲಭೂತ ಅಂಶ. ನಮಗೆ ಆತ್ಮಗೌರವವಿದ್ದರೆ ನಾವು ಶಕ್ತಿಶಾಲಿಯಾಗಿ ಬೆಳೆದು ನಮ್ಮ ಗುರಿಗಳನ್ನು ಸಾಧಿಸಬಹುದು. ನಮ್ಮ ಆದರ್ಶ, ಸಿದ್ಧಾಂತ, ನೈತಿಕ ಮೌಲ್ಯಗಳನ್ನು ಉಳಿಸಿಕೊಂಡು ಆತ್ಮಗೌರವವನ್ನು ಕಾಪಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ. ನಾವು ಸತ್ಯವನ್ನು ಹಿಡಿದುಕೊಂಡು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ, ಆತ್ಮವಿಶ್ವಾಸದಿಂದ ಜೀವನ ನಡೆಸಿದರೆ ಈ ಜಗತ್ತಿನಲ್ಲಿ ನಮ್ಮ ಹೆಸರನ್ನು ಉಳಿಸಬಹುದು. ನಿಮ್ಮ ಆತ್ಮಗೌರವವನ್ನು ಯಾವತ್ತೂ ತ್ಯಜಿಸಬೇಡಿ, ಏಕೆಂದರೆ ನೀವು ಹೇಗೆ ನಿಮ್ಮನ್ನು ನೋಡುತ್ತೀರೋ ಹಾಗೆ ಜಗತ್ತು ನಿಮ್ಮನ್ನು ನೋಡುತ್ತದೆ. ಧನ್ಯವಾದಗಳು.